ಸಂವಿಧಾನ ಬರಕ್ಕೆ ಮುಂಚಿತವಾಗಿ ಏನಿತ್ತು ನಮ್ಮಲ್ಲಿ? ಅಲಿಖಿತ ಸಂವಿಧಾನ ಇತ್ತು ಅಲ್ವಾ? ಅಲಿಖಿತ, ಅದನ್ನೇ ಒಪ್ಕೊಂಡ್ಬಿಟ್ಟಿದ್ರು ಎಲ್ರೂ. ಮೇಲ್ಜಾತಿ, ಕೆಳಜಾತಿ, ಬಡವ, ಬಲ್ಲಿದ. ಆಮೇಲೆ ಆ ಅಲಿಖಿತ ಸಂವಿಧಾನದ ಪ್ರಕಾರ ಹೆಂಗಪ್ಪ ಅಂತಂದ್ರೆ, ಅಲಿಖಿತ ಸಂವಿಧಾನ, ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು.
ಶ್ರೇಣೀಕೃತ ವರ್ಗ.
ಅದನ್ನೇ ಮನುಸ್ಮೃತಿ, ಮನುವಾದ ಅಂತ ಕರಿತೀವಿ. ಮನುಸ್ಮೃತಿ, ಮನುವಾದ.
ಅನುವಾದ.
ಅದರ ಪ್ರಕಾರ ಅಸ್ಪೃಶ್ಯರು, ಶೂದ್ರರು, ಮಹಿಳೆಯರು,
ಕ್ಷತ್ರಿಯರು.
ಅವ್ರು ಯಾರು ಕೂಡ ವಿದ್ಯೆ ಕಲಿಬಾರದು, ಅವ್ರು ಯಾರು ಕೂಡ ಸಂಪತ್ತನ್ನು ಗಳಿಸಬಾರದು. ಇದು ಅಲಿಖಿತ ಸಂವಿಧಾನ ಹೇಳ್ತದೆ. ಇದನ್ನ ಒಪ್ಕೊಂಡಿದ್ರು. ಇದನ್ನು ಒಪ್ಕೊಂಡಿದ್ದವ್ರು ಯಾರು? ಇದನ್ನು ಪ್ರತಿಪಾದನೆ ಮಾಡಿದವರು, ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದವರು ಯಾರು? ಹೆಚ್ಚಾಗಿ RSSನವರು ಅಲ್ವಾ? ಅದಕ್ಕೆ ಸಂವಿಧಾನಕ್ಕೆ ವಿರುದ್ಧ ಇರೋದು ಅವರು. ನಾವು ಸಂವಿಧಾನದ ಪರ ಇದ್ದೀವಿ, ಅವರು ವಿರುದ್ಧ ಇದ್ದಾರೆ.